ನಾವು ಮಹಾಕಾಳಿ ದೇವಸ್ಥಾನನ ದರ್ಶನ ಮಾಡಿಕೊಂಡು ಈಗ ಕರಿಘಟ್ಟ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಆಗಮಿಸಿದ್ದೀವಿ. ಅಂದರೆ ಇದು ನಿಮಿಷಾಂಬಕ್ಕೂ ಮುಂಚೆ ಸ್ವಲ್ಪ ಕಾಡಿನಲ್ಲಿ ಬರ್ತಕ್ಕಂಥ ಪ್ರದೇಶ ಇದು. ಈ ಬೆಟ್ಟವನ್ನು ನೀವು ನೋಡ್ಬೋದು. ಇಲ್ಲಿ ಶ್ರೀ ವೆಂಕಟರಮಣ ಸ್ವಾಮಿ ಸಸ್ಯೋದ್ಯಾನ ವನ ಕೂಡ ನಿರ್ಮಾಣ ಮಾಡಿದ್ದಾರೆ ಕರ್ನಾಟಕ ಸರ್ಕಾರದಿಂದ. ಆದರೆ ಈ ದೇವಸ್ಥಾನ ಕರ್ನಾಟಕದಲ್ಲಿ ಇದು ಎರಡನೇ ತಿರುಪತಿ ಅಂತ ಹೆಸರುವಾಸಿಯಾಗಿರ್ತಕ್ಕಂಥ ದೇವಸ್ಥಾನ. ಶ್ರೀ ವೆಂಕಟರಮಣ ಸ್ವಾಮಿ ಕೃಪೆಗೆ ಪಾತ್ರರಾಗಿ ಇದು ಬಹಳ ಐತಿಹಾಸಿಕ ಜಾಗ ಕೂಡ ಹೌದು. ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳೋದಕ್ಕೆ 3000 ವರ್ಷಗಳ ಹಿಂದಿನ ಒಂದು ಪುರಾವೆ ಇದೆ. ಆ ತಂದೆ ಇಲ್ಲಿ ಬಂದು ನೆಲೆಸಿದ್ದಾರೆ ಅಂತ ಒಂದು ಪ್ರತೀತಿ ಇದೆ. ಈ ದೇವಸ್ಥಾನ ನೀವು ಕೂಡ ದರ್ಶನ ಮಾಡಿ ಅಂತ ಹೇಳ್ತಾ ಈಗ ದರ್ಶನ ನಾವು ಮಾಡ್ತೀವಿ.
ತಿಂದಿದ್ದೀವಿ.
ಹ್ಞೂ.
ದಿಲೀಪ್, ಅಭಿಲಾಷ್, ದೀಪಕ್, ಅಶ್ವಿನಿ.
ದಿಲೀಪ್, ಅಭಿಲಾಷ್, ದೀಪಕ್, ಅಶ್ವಿನಿ ಶಾಪುಮಿಷ.
ನಿಮಿಷ ನಿಮಿಷ ನಿಮಿಷ. ನಮಸ್ಕಾರ, ನನ್ನ ಹೆಸರು ಶಿವರಾಮ ಅಂತ. ನಾನೊಬ್ಬ ಇಲ್ಲಿ ದೇವಸ್ಥಾನ ಹತ್ರ ಒಂದು ಬಿಸ್ನೆಸ್ ಮಾಡ್ಕೊಂಡಿರೋ. ಆದರೂ ನನ್ನ ವೃತ್ತಿ ಐಸ್ ಕ್ರೀಮ್ ಅಂಗಡಿ ಇದೆ, ಸೋಡಾ ಅಂಗಡಿ ಇದೆ. ಇಲ್ಲಿ ಬರೋ ಭಕ್ತಾದಿಗಳಿಗೆ ಒಂದು ಹೆಲ್ಪ್ಗೆ ಇದಕ್ಕೆ ಇದ್ರ ಹೆಸರು ಕರಿಘಟ್ಟ ಶ್ರೀನಿವಾಸ ವೆಂಕಟರಮಣ ಸ್ವಾಮಿ, ಕರಿಘಟ್ಟ ವೆಂಕಟರಮಣ ಸ್ವಾಮಿ ಶ್ರೀನಿವಾಸ ದೇವರು ಅಂತ ಇದಕ್ಕೆ ಹೆಸರು. ಇದು 3000 ಇತಿಹಾಸ ಇದೆ. ಇದ್ರ ಬಗ್ಗೆ ವರ್ಷಕ್ಕೆ ಎರಡು ಟ್ರಿಪ್ಪು ಜಾತ್ರೆ ನಡೀತದೆ. ಕಡೆ ಶ್ರಾವಣದಲ್ಲೊಂದು ಫೆಬ್ರವರಿ ತಿಂಗಳಲ್ಲಿ ತೇರು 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 ನಡೀತದೆ. ಜಾತ್ರೆಯಲ್ಲಿ ಅದ್ದೂರಿಯಾಗಿ ನಡೀತದೆ. ಈ ದೇವರ ಸುಮಾರು ದೇವಸ್ಥಾನದಲ್ಲಿ ಭಾರಿ ಇಂಪ್ರೂವ್ಮೆಂಟ್ ಮಾಡಿಕೊಟ್ಟಿದ್ದಾರೆ ನಮಗೆ. ಒಳಗಡೆ ಚೌಟ್ರಿ ಇದೆ. ಬರೋ ಮದುವೆ ಮದುವೆ ಮಾಡೋರ್ಗೆ ಫ್ರೀಯಾಗಿ ಚೌಟ್ರಿ ಕೊಟ್ಟಿದ್ದಾರೆ. ನಮ್ಮ ದೇವಸ್ಥಾನ ಭಾರಿ ಒಂದು 3000 ಬರೋ ಭಕ್ತಾದಿಗಳಿಗೆ ನಮ್ಮ ದೇವರು ಒಳ್ಳೇದು ಮಾಡಿ ಇಲ್ಲಿವರೆಗೂ ಯಾರಿಗೂ ಇನ್ನೇನು ತೊಂದರೆ ಆಗಿಲ್ಲ. ಎಲ್ಲರಿಗೂ ಒಳ್ಳೆ ಥರದ ಮಾಡ್ಕೊ ಹೋಗಿದ್ದಾರೆ ನಮ್ಮ ದೇವರು ಶ್ರೀನಿವಾಸ ದೇವರು. ಈ ನಮ್ಮ ಕರಿಘಟ್ಟ ಶ್ರೀನಿವಾಸ ದೇವ್ರು ಬರ್ಬೇಕಾದ್ರೆ ಮೈಸೂರಿಂದ 18 ಕಿಲೋಮೀಟ್ರ್ ಇದ್ದರೆ, ಮಂಡ್ಯದಿಂದ ಬರ್ಬೇಕಂದ್ರೆ 24-25 ಕಿಲೋಮೀಟ್ರ್ ಐತ್ರೆ, ಶ್ರೀರಂಗಪಟ್ಟಣದಿಂದ ಬಂದರೆ 7 ಕಿಲೋಮೀಟ್ರ್ ಆಯ್ತದೆ. ಮೇಲಕ್ಕೆ ಬರ್ಬೇಕಾದ್ರೆ ನಮ್ಗೆ ಹತ್ರ ಶ್ರೀರಂಗಪಟ್ಟಣಕ್ಕೆ ಬಂದು ಇಲ್ಲಿ ಬರೋದು ಭಕ್ತಾದಿಗಳು ನಾಳೆಗಂತೂ ಎಬ್ಬಿ ಬರ್ತಾರೆ. ಶನಿವಾರ ಶನಿವಾರ ದೊಡ್ಡ ಜಾತ್ರೆ ನಡೀತದೆ. ಕಡೆ ಶ್ರಾವಣ ಜಾತ್ರೆ ನಡೀತದೆ. ಭಕ್ತಾದಿಗಳು ಬಂದು ನಮ್ಮ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೋಗಿ. ಆಮೇಲೆ ನಮ್ಮ ದೇವರು ಹೂವನ್ನ ಕೊಡ್ತದೆ. ಗುರುವಾರ ದಿವಸ ಹೂವು ಕೊಡ್ತದೆ. ಹೂವು ಕೇಳೋರು ಹೂವು ಕೇಳ್ಬೋದು. ಇದು ಭಾರಿ ಇತಿಹಾಸ ಇದೆ ನಮ್ಮ ದೇವಸ್ಥಾನದ್ದು. ಈ ನಮ್ಮ ದೇವರು ಶ್ರೀನಿವಾಸ ದೇವರು ವೆಂಕಟರಮಣ ಸ್ವಾಮಿ ಕರಿಘಟ್ಟ. ಈ ದೇವರ ಹೆಚ್ಚು ಕಮ್ಮಿ 2000 ಹಿಂದೆ 3000 ವರ್ಷ ಇತಿಹಾಸ ಇದೆ. ಇದು ಇತಿಹಾಸ ಉಳ್ಳವರು ಇದನ್ನು ಭಾರಿ ಇದು ಹಿಂದೆ ನಮ್ಮ ಅಂದರೆ ಹಿಂದೆ ಹಳೆ ಕಾಲದಲ್ಲಿ ತಿಂಗಳಾನ್ಗಟ್ಲೆ ದನ ಕಟ್ತಾಯಿದ್ರು, ದನ ಕಟ್ಕೊ ಜಾತ್ರೆ ಮಾಡಿದ್ರು. ಆಮೇಲೆ ಈಗ ವರ್ಷಕ್ಕೊಂದು ದೊಡ್ಡ ಜಾತ್ರೆ ನಡೆದಾಗ ತೇರು ನೈಟು ಅಭಿಷೇಕ ಪೂಜೆ ನಡೀತದೆ. 9 ದಿವಸ ಅಭಿಷೇಕ ಪೂಜೆ ನಡೀತದೆ. ದಸರಾ ದಿವಸ ದಸರಾ ಅಲ್ಲಿ ರಾಜ ಅಂಬಾರಿ ಮೇಲೆ ರಾಜರು ಕೂತ್ಕೊಂಡಾಗ, ಚಾಮುಂಡಮ್ಮ ಕೂತ್ಕೊಂಡಾಗ ಇಲ್ಲೂ ಅದ್ದೂರಿ ಪೂಜೆ ನಡೀತದೆ. ನಮ್ಮ ದೇವರ ಇತಿಹಾಸ ಭಾರಿ ಇದೆ. ಎಲ್ಲರಿಗೂ ವೆಂಕಟರಮಣ ಸ್ವಾಮಿ ದೇವರು ಎಲ್ಲರಿಗೂ ಆರೋಗ್ಯ ಬಗ್ಗೆ ಕೊಟ್ಟು ಎಲ್ಲರೂ ಕಾಪಾಡಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಹಾಂ,
ಶ್ರೀನಿವಾಸ ದೇವರಿಗೆ ಇಬ್ರು ಹೆಂಡ್ತಿರು, ಒಬ್ರು ಹೆಂಡ್ತಿದ್ ಮಾತ್ರನೇ ಅಲ್ಲಿದೆ. ಅಂದ್ರೆ ಪದ್ಮಾವತಿ ಅಮ್ಮನವ್ರದ್ದು ಮಾತ್ರ ಪ್ರತಿಷ್ಠಾಪನೆ ಅಲ್ಲಾಗಿದೆ, ಇನ್ನೊಬ್ಬರದ್ದು ಯಾಕಿಲ್ಲ?
ಆದರೆ ಮೇಡಮ್ ಅವರು ನಮ್ಮ ಫುಲ್ ನಮ್ಮ ಪುರೋಹಿತರು ಕೇಳಬೇಕು, ನಮ್ಮ ತಿಳಿದ್ರ ಮಟ್ಟಿಗೆ ಇಷ್ಟ. ಒಟ್ಟಿನಲ್ಲಿ
ಇದ್ರ ಬಗ್ಗೆ ನಿಮ್ಗೆ ಯಾವ್ದೋ ವಿಚಾರಗಳಾಗ್ಲಿ ಏನೂ ಗೊತ್ತಿಲ್ವಾ?
ಇದ್ರ ಬಗ್ಗೆ ಭಾರಿ ವಿಚಾರ, ಇದ್ರ ಬಗ್ಗೆ ಭಾರಿ ಇದೆ. ಆಮೇಲೆ ಇದಕ್ಕೆ ದೇವ್ರು ಹರಕೆ ಕಟ್ಕೊಂಡಿರೋರು ನೈಟು ಬಂದು 12 ಗಂಟೆ ಬಂದು ಪೂಜೆ ಮಾಡ್ತಾರೆ. ಹಿಂದಿನ ಕಾಲದಲ್ಲಿ ಬಂದು ಪೂಜೆ ಮಾಡೋರು. ಇದಕ್ಕಾದಂದ್ರೆ ಭಾರಿ ವ್ಯತ್ಯಾಸ ಇದೆ. ಒಂದು ತಿಂಗಳಗಟ್ಟಲೆ ಜಾತ್ರೆ ನಡೀತಿದೆ. ಮೊದಲು ಹಿಂದೆ ದನ ಕಟ್ತಾರೆ ಜಾತ್ರೆ, ದನ ಜಾತ್ರೆ ಕಟ್ತಾರೆ. ಈಗ ದೊಡ್ಡ ಜಾತ್ರೆಯಲ್ಲಿ ಫೆಬ್ರವರಿ ತಿಂಗಳು ಅಥವಾ ಮಾರ್ಚ್ ತಿಂಗಳು ನಡೀತಾರೆ ಜಾತ್ರೆ. ಆವಾಗ ತೇರು ಎಳಿತಾರೆ. ಆ ತೇರುಗಳೇ ನಮ್ಮ ದೇವಸ್ಥಾನಕ್ಕೆ ಪದ್ಮಾವತಿ ಪಾರ್ವತಿ ಇವ್ರನ್ನ ದೇವ್ರ ಮೂರು ದೇವ್ರನ್ನ ವಿಗ್ರಹಗಳು ತಗೊಬಂದು ಊರಿನ ತಂದು ನೈಟ್ ಇಲ್ಲೇ ಮಡಗಿರ್ದು ಜಾತ್ರೆ ಮುಗಿಯಗಂಟ ದೇವ್ರು ಇಲ್ಲೇ ಇರ್ತವೆ. ಬಂಟಗಾರಗಳು ಇಲ್ಲೇ ಕಾಯ್ಕೊಂಡಿರ್ತಾರೆ. ಅದು ಅಭಿಷೇಕ ನಡೀತದೆ. ಒಬ್ಬರು ಅವ್ರ ದೇವ್ರ ಹಕ್ಲೋರು ಈ ಮಂಟಪ ಕಟ್ಸ್ಕೊಂಡಿಲ್ಲ, ಅವರ ಮಂಟಪಕ್ಕೆ ಬಂದು ಪೂಜೆ ಮಾಡಬೇಕು. ಇಲ್ಲಿ ಮಂಟಪಗಳಿದೆ, ಅಲ್ಲಿ ಮಂಟಪಗಳಿದೆ. ಆ ಮಂಟಪಗಳಿಗೆ ದೇವಸ್ಥಾನ ವಿಗ್ರಹಗಳು ತಗೊಂಡು ಮಡಿಕೊಂಡು ಪೂಜೆ ಮಾಡಿಸ್ತಾರೆ.
ಅಣ್ಣ, ಈಗ ನೀವು ದೇವಸ್ಥಾನದ ಮುಂದ್ಗಡೆ ಮೇಲೆ ಸಂಜೀವಿನಿ ಗಿಡ ನೋಡಿದ್ವಿ ನಾವು.
ಹ್ಞೂ ಹಾಂ
ಆ ಸಂಜೀವಿನಿ ಗಿಡ ಏನಕ್ಕೆ, ಹೆಂಗೆ, ಅದರ ಇತಿಹಾಸ ಒಂದು ಸ್ವಲ್ಪ ಹೇಳಿ.
ಸರ್, ಅದ್ರ ಇತಿಹಾಸ ಎಲ್ಲ ನಮ್ಮ ತಿಳಿದ ಮಟ್ಟಿಗೆ ಅದು ಹನುಮಂತರ ಯಾವಾಗ ಆಂಜನೇಯವರು ಇದು ಮಾಡ್ತಾರೆ, ಅವ್ರು ಹೋಗ್ಬೇಕಾದ್ರೆ ಏನೋ ಒಂದು ಕಡ್ಡಿ ಬಿದ್ದದ್ದು ಚಿಗುರ್ಕೊಂಡಿರೋದು, ಅದನ್ನು ಐತೆ.
ಹ್ಞೂ ಹ್ಞೂ
ಅದ್ರ ಬಗ್ಗೆಲೇ ಸುಮಾರು ಜನಕ್ಕೆ ಒಳ್ಳೇದಾಗಿದೆ, ಏನು ತಪ್ಪಾಗಿಲ್ಲ, ಎಲ್ಲರಿಗೂ ಒಳ್ಳೇದಾಗಿದೆ.
ಹ್ಞೂ ಹ್ಞೂ
ಅಂದರೆ ಯಾರು ನೆಟ್ಟಿಲ್ಲ, ನೆಟ್ಟಿಲ್ಲ, ಅದು ನೆಟ್ಟಿನ ಕಂಡದ ನೆಟ್ಟಿಲ್ಲ.
ಅದನ್ನ ನೆಟ್ಟಿರೋದಲ್ವಾ ಯಾರು? ಅದನ್ನ
ನೆಟ್ಟಿಲ್ಲ.
ಭಗವಂತ ಸೃಷ್ಟಿ ಅದಾಗಿರೋದು, ಭಗವಂತ ಸೃಷ್ಟಿ.
ಹ್ಞೂ
ಇದರ ಮೇಲೆ ಸುರಂಗ ಇದೆ. ಆಮೇಲೆ ಶ್ರೀರಂಗಪಟ್ಟಣ ರಂಗನಾಥ ಸ್ವಾಮಿ ಇದೆಯಲ್ಲ, ಅಲ್ಲಿಗೆ ಸುರಂಗ ಇದೆ.
ಹ್ಞೂ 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 ಹ್ಞೂ
ಇಲ್ಲಿ ಮೊದಲು ದೇವಸ್ಥಾನ ಹಿಂದೆ 7 ಸುತ್ತಿನ ಕೋಟೆ ಅಂತಿತ್ತು ಮೇಲ್ಗಡೆ, ಎಲ್ಲ ಮುಚ್ಕೊಬಿಟ್ಟಿದೆ.
ಹ್ಞೂ
ಹಳೆ ಕಾಲದ ಬಂದು ಭಾರಿ ಇತಿಹಾಸ ಇದೆ ಇದರಲ್ಲಿ.
ಹಾಂ.
ನಮ್ಮ ಶ್ರೀನಿವಾಸ ದೇವ್ರಿಗೆ ಭಾರಿ ಇತಿಹಾಸ ಇದೆ.
ಈಗ ಸಂಜೀವಿನಿ ಪರ್ವತ, ಆ ಸಂಜೀವಿನಿ ಗಿಡ ಇದೆಯಲ್ಲ, ಅಲ್ಲಿ ಹರ್ಸ್ಕೊಂಡು ಹರಕೆ ಹೊತ್ಕೊಂಡು ನಿಂತ್ಕೊಂಡು ಅದು ಪೂಜೆ ಮಾಡಿಸ್ಕೊಂಡ್ರೆ ಒಳ್ಳೇದಾಗ್ತದೆ ಅಂತ.
ಭಗವಂತ ಒಳ್ಳೇದಾಗಿದೆ, ಹಾಂ ಒಳ್ಳೇದು.
ಹಾಂ,
ನಮ್ಮ ದೇವರು ಇವತ್ತಿಗೂ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಎಲ್ಲರಿಗೂ ಬಂದರು ಇದು ಮಾಡಿದ್ರೆ ಅವ್ರ ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡೈತೆ. ಆಮೇಲೆ ವಾರಕ್ಕೆ ಒಂದು ಬಂದು ಗುರುವಾರ ಬೇಕಾದ್ರೆ ಬಂದು ಗುರುವಾರ ದೇವ್ರ ಹತ್ರ ಹೂವು ಕೇಳ್ಬೋದು, ಹೂವು ಕೊಡ್ತೀನಿ. ಗುರುವಾರ ಹೂವು ಕೊಡ್ತೀನಿ ಭಗವಂತ. ಎಲ್ಲರಿಗೂ ಒಳ್ಳೇದಾಗಿದೆ. ಇವತ್ತುವರೆಗೆ ಯಾರಿಗೂ ಕೆಟ್ಟದಿಲ್ಲ. ನಮ್ಮ ಗ್ರಾಮದವ್ರಿಗಂತೂ ಯಾರಿಗೂ ಇವತ್ತು ಕೆಟ್ಟದಾಗಿಲ್ಲ. ಹೊರಗಡೆ ಗ್ರಾಮದವ್ರಿಗೂ ದೇವ್ರ ಭಕ್ತಾದಿಗಳು ಬೆಂಗಳೂರಲ್ಲಿ ಬೇಜಾನ್ ಜನ ಇದ್ದಾರೆ, ಮೈಸೂರಲ್ಲಿ ಇದ್ದಾರೆ ದೇವ್ರ ಹಕ್ಲವರು. ಆಮೇಲೆ ಮಂಟೋತ್ಸವ ನಡೀತದೆ,
ಓಡಬೇಡ, ನಿಧಾನಕ್ಕೆ ನಡ್ಕೊಂಡು ಹೋಗು, ನಡ್ಕೊಂಡು ಹೋಗು.
ಕಲ್ಯಾಣೋತ್ಸವ ಮಾಡ್ತಾರೆ, ಮೆಟ್ಲುತ್ಸವ ಮಾಡ್ತಾರೆ, ಎಲ್ಲ ಮಾಡ್ತಾರೆ.
ಖುಷಿ ಆಯಿತು ಮಾಹಿತಿ ಕೊಟ್ಟಿದ್ದಕ್ಕಾಗಿ. ನಿಮ್ಮ ಹೆಸರು?
ಶಿವರಾಮು ಅಂತ, ಶಿವರಾಮ ಅಂತ.
ಶಿವರಾಮ.
ನಾವು ಕರ್ನಾಟಕ ಕಾರ್ಮಿಕರ ಜಿಲ್ಲಾಧ್ಯಕ್ಷರು ಮಂಡ್ಯ.
ಓ, ಕರ್ನಾಟಕ ಕಾರ್ಮಿಕರು ಕೂಲಿ ಕಟ್ಟಡಕ ಇದು ಹಾಂ ಕೇಳಿದ್ದೀನಿ, ಒಳ್ಳೆಯದು.
ನಾವು ನಮ್ಮ ಸ್ಥಳ ನಮ್ಮದು ಇದೇ ಅಗ್ರಹಾರ. ಚಂದ್ರೇಗೌಡರು ರಾಜ್ಯಾಧ್ಯಕ್ಷರು. ನಮ್ಮ ಮೊದಲು ಕನ್ನಡ ಸೇನೆಯ 19 ವರ್ಷ ಮಾಡಿದೆ ಅಧ್ಯಕ್ಷರಾಗಿ, ಬೇಜಾರಾಗಿ ಈಗ ಜಿಲ್ಲಾಧ್ಯಕ್ಷರಾಗಿ.
ಹಾಂ ಹಾಂ. ಕುಮಾರ್ ಅವರು ಇದ್ದಿದ್ದಾರೆ ಕನ್ನಡ ಸೇವೆ ಆಗಲಿ.
ಈಗ ಬೇಜಾರಾಗಿ
ಒಳ್ಳೇದಾಗಲಿ.
ಓಯ್, ನಿಧಾನಕ್ಕೆ ಹೋಗು, ನಿಧಾನಕ್ಕೆ ಹೋಗು.
ನಾವು ಜಿಲ್ಲಾಧ್ಯಕ್ಷರಾಗಿದ್ದೀವಿ.
ಏನೋ ಯಾವುದೋ ಒಂದು ರೀತಿ ಕನ್ನಡ ಸೇವೆ ಮಾಡ್ರಿ.
ಓಯ್ ಓಯ್
ಮಾಡ್ತೀವಿ ನಮ್ಮದ್ರಲ್ಲೇ ಬಡವರು ನಮಗೆ ಧ್ವಜಗಮ್ ಕಟ್ಬೇಕಂತ ಮಾಡಿದೆ.
ಓಯ್, ಅಲ್ಲಿ ನೋಡಿ, ಅಲ್ಲಿ ನೋಡಿ ಹೆಂಗ್ ಓಡ.
ಹೋದ ವರ್ಷ ಕನ್ನಡ ರಾಜ್ಯೋತ್ಸವ ಮಾಡಿದೆ, ದೂರ ಮಾಡಿದೆ. ಒಂದು 30 ಜನಕ್ಕೆ ಬಡವ್ರ ಬಗ್ಗರಿಗೆ ತುಳಸಿ ಜ್ಯುವೆಲ್ಲರ್ಸ್ ಅವರು ಸೀರೆ ಕೊಟ್ಟರು, ಬಡವ್ರ ಬಗ್ಗರು ಸೀರೆ ಹಂಚ್ತು.
ಹ್ಞೂ ಆಯಿತು,
ನಾವೊಂದು ಒಂದು ಕಾರ್ಯಕ್ರಮ ಮಾಡಿದಾಗ ಆಮೇಲೆ ಒಂದು ಮೆಡಿಕಲ್ ಕ್ಯಾಂಪ್ ಮಾಡಿಸಿದ್ದೀವಿ. ನಮ್ಮ ಸಂಘಟನೆ ಭಾರಿ ನಾವು ಅದು ನಮ್ಮ ಕಲೆಯಷ್ಟು ಮಾಡ್ತಾಯಿದ್ದೀವಿ.
ಒಳ್ಳೇದು. ಕನ್ನಡಿಗರಾಗಿ ಈ ಥರ ಒಂದು ಅಭಿಪ್ರಾಯ ಇಟ್ಕೊಂಡ್ರೆ ಭಾಳ ಒಳ್ಳೇದು.
ತುಂಬ ಚೆನ್ನಾಗಿ.
ಮಾಡಿ ಕೊಟ್ಟರೆ ಕಾಸು ಹಾಕಿದ್ರಿಲ್ಲ.
ಇಲ್ಲ.
ಯಾವ ಪಾಪ ದೇವರಾಜ್ ಅವ್ರು ಒಬ್ಬರೇ ಹಾಕ್ತಾರೆ, ಅದಕ್ಕೆ ಯಾರನ್ನ ಇದ್ರೆ ಇರ್ತಾರೆ ಹೆಂಗೆ ಅಂತ ಕೇಳ್ತಾವ್ರೆ.
ಹಾಂ ಸರಿ ಸರಿ ಸರಿ. ಹಾಂ, ನೀವು ಹೋಗ್ರಿ ಹಂಗೆ, ಅಲ್ಲಿ ಅಪ್ಪ ಹತ್ರ ಕೀ ಇಟ್ಟೈತೆ, ತಗೊಂಡು ಓಕೆ ಸರಿ ಓಕೆ.
ಸರ್ ಫೋಟೋ ಶೂಟ್ ಏನಾರ ಮಾಡ್ತೀರಾ? ಹೊಡಿಲ್ಲ ಡೈರೆಕ್ಟ್ ಕೇಳಕ್ಕ.
ನಾವು ಮಾಡೋಕೆ ಇಷ್ಟ, ಯಾವ ಹೇಳಿ ಮಾತೆ ಕೇಳಲ್ಲ, ಇಳ್ಬಿಟ್ಟು ಎತ್ತ ಓಡಾಡ್ತಾ ಇರ್ತಾರೆ, ಕರ್ಕೊಂಡು ಬರ್ಬೇಕಲ್ಲಿ.
ಬೇಡ ಬೇಡ ಬೇಡ, ಏ ಇಲ್ಲ, ಆರೋಗ್ಯಕ್ಕೆ ಒಳ್ಳೇದು, ಕಾರ್ಗಾಗ ಹೋಗ್ಬೇಕು.
ಸರ್ ಇವಾಗ ಅವನು ನಿಮಿಷದಲ್ಲಿ ಡೈ ಹೊಡಿಬೇಕಂತೆ.
ಹ್ಞೂ ಆಯಿತು, ಹಂಗೆ ಮಾಡಿ ನಾವು ಕೇಳ್ಕೊಂಡು ನೀಟಾಗಿ ಪ್ಲ್ಯಾನ್ ಮಾಡಿ. ಹೆಂಗಾಯ್ತು ಇವತ್ತು ಹೌದು ಶೂಟಿಂಗು?
ತಳಕ
ಇದು ಮಂಜಣ್ಣವರು ಇದು ಇನ್ನೂ ಇತ್ತ ಫೈಟಿಂಗು ಅಥವಾ ಅವ್ರದ್ದೇನೋ ಡೈಲಾಗ್ ಇತ್ತಾ, ನಿಮ್ದೇನಿತ್ತ?
ಸೋಡಾ ಕೊಡ್ಸಿದೀನಿ ಸುಮ್ಮನೆ ಇವಾಗ.
ಹಾಂ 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 ಓಕೆ. ಅದೇ ಪುನೀತ್ ಕೇಳ್ಬಿಟ್ಟು ಹೇಳ್ತಾರಂತೆ.
ಸರ್ ಪೊಲೀಸರು
ಹ್ಞೂ ಕೇಳ್ಬಿಟ್ಟು ಹೇಳ್ತಾರಂತೆ ನೋಡಿ.
ಏ ಅಲ್ಲಿ ಇವಾಗ ಓದ್ತಾರೆ ಇನ್ನೇನು ಈಗ ಉಮಾಕರ್ ಮನೆಗೆ ಸುಮ್ಮನೆ ಇರೋದು.
ಸರಿ ಸರಿ ಆಯ್ತು. ಹಾಂ ಹಲೋ, ಯಾರ ಮನೆಗ? ಯಾರು ಮನೋಜ? ಅದೇ ಹಿಂಗಿದೆ ಅಂತೇಳಿ ಇನ್ನೇನು ಮಾಡಕ್. ಪುನೀತ್ ಗಾಡಿ ಐತಾ? ಗಾಡಿ ಎಲ್ಲಿ ತಂದ? ಏ ಇಲ್ಲ, ಬೆಳಗ್ಗೆ ಬಸ್ಸಲ್ಲಿ ಬಂದಿದ್ದವರು. ಹ್ಞೂ ಹ್ಞೂ ಎಲ್ಲಿಗೆ ಹೋಗ್ತೀರಿ ಸರ್? ಇಲ್ಲಿ ಅಪ್ಪನ ಹತ್ರ ಕೀ ಈಗ ಹೋದ್ರೆ ಮನೋಜ್ ಬೈಕಲ್ಲಿ ಹೋಗ್ರಿ, ಅಲ್ಲಿ ಮನೆ ಹತ್ರ ಡ್ರಾಪ್ ಮಾಡಿಸ್ಕೊಳ್ರಿ, ಪುನೀತ್ ಪತ್ರನ ಕೇಳ್ರಿ, ಅವನು ಕೇಳ್ಬಿಟ್ಟು ಹೇಳ್ತೀನಿ ಅಂದ. ಅಲ್ಲಿ ಬಂದರೆ ಅಲ್ಲಿಗೆ ಹೋಗ್ರಿ, ಇಲ್ಲಾಂದ್ರೆ ಪುನೀತ್ ಜೊತೆಲಿ ಆಫೀಸ್ಗೆ ಹೋಗ್ರಿ, ಏನೋ ಒಂದು ಮಾಡ್ರಿ. ಇಲ್ಲ ಒಬ್ಬರೇ ಆದರೂ ಧೈರ್ಯವಾಗಿ ಮನೋಜ್ನ ಗಾಡಿ ಹತ್ರ ಬಿಡಿಸ್ಕೊಳ್ರಿ. ಏನೋ ಒಂದು ಮಾಡಿ, ನೀವೇ ಡಿಸೈಡ್. ಹ್ಞೂ ಇರ್ರಿ, ನೀವೇ ಇರ್ರಿ ಅಂತಂದ್ರೆ ಏನಿಲ್ಲ. ಹಾಂ ಅಷ್ಟೇ ಅಷ್ಟೇ ಹಂಗೆ ಮಾಡಿ.
ನೀನು
ಓಕೆ ಓಕೆ, ಕೇಳ್ಬಿಟ್ಟು ಮನೋಜ್ಗೆ ಏನಂತ ಹೇಳ್ರಿ ಪಾಪ. ಓಕೆ ಓಕೆ ಬಾಯ್.
ಇಲ್ಲ ಎತ್ಕ ಏನ
ಆಮೇಲೆ ಗಾಡಿನ ಸೈಡ್ಗೆ ಹಾಕ್ಸ್ತಾ ಇದ್ರಲ್ಲ, ಎಣ್ಣೆ ತಗೊಂಬಂದವ್ರೆ ಅಂದ್ಬಿಟ್ಟು ಸೈಡ್ಗೆ ಹಾಕ್ಸ್ತಾ ಇರೋದು.
ಹಾಂ
ಅವ್ರು ಆಲ್ರೆಡಿ ಫುಲ್ ಡಿಂಗ್ ಆಗವ್ರೆ.
ಎಣ್ಣೆ ಎಲ್ಲ ಕಣೋ, ಗಾಂಜಾ ಅವ್ರ ಸಾಬ್ರು.
ಏ ಅವ್ರು ಆಲ್ರೆಡಿ ಫುಲ್ ಡಿಂಗ್ ಆಗೋಗವ್ರು ಗುರು,
ಏ ಎಣ್ಣೆ ಅಲ್ಲ ನಡಿಯಲ್ ಪ್ಯಾಕೆಟ್
ಅಲ್ಲ ಗಾಂಜಾ ಅವೆಲ್ಲ ಅಫೀಮ್ ಎಲ್ಲ
ಗೊತ್ತಾಯ್ತು, ಅವ್ರು ಆಲ್ರೆಡಿ ಫುಲ್ ಡಿಂಗ್ ಆಗ್ಬಿಟ್ಟವ್ರೆ.
ಇಲ್ಲೆಲ್ಲ ಎಣ್ಣೆ
ನಮ್ಗೆ ಗಾಂಜಾ ಸ್ವಲ್ಪ ಎಷ್ಟು ಬೇಕೋ ನಂಗೆ ಸಿಗ್ತದೆ.
ತಗಲ್ತಾ ಎಲ್ಲ ಚುಚ್ಕೊಂಡು ನೋಡಲೆ ತಿಕ್ಕಕ್ಕ.
ಹಾಂ.
ಬರೀ ಡಬಲ್ ಮೀನಿಂಗೆ.
ಏನು ನೋಡಿ ಅದು ಚಾನಲ್ ಚೇಂಜ್ ಮಾಡಿ.
ಅಲ್ಲಿ ಮಾಡೋದು ಅದೇ.
ಯಾಕಪ್ಪ ಅಣ್ಣಗೆ ತಗಲಿದ್ದು ಅಣ್ಣ ಅಳ್ಬೇಕು. ನಿಂಗೆ ಎಲ್ಲಿ ತಗಲ್ತು, ಯಾವಾಗ ತಗಲ್ತು, ಹೇಗೆ ತಗಲಿತು?
ಸರ್ ಇಲ್ಲ
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ಯಾಕಪ್ಪ ನಾನು ಇನ್ನೇನು ಮಾಡ್ಬೇಕು ಅಂತ, ನಾನು ಇನ್ನೇನು ಹೇಳ್ಬೇಕು ನಿಂಕ? ನಾನು ದುರಂಕಾರ, ನೀನು ಅಹಂಕಾರ ಯಾಕೆ ಚಿನ್ನ? ಹಾಂ,
ನಾನು
ಇದು ಇಲ್ಲಿ ನೋಡಿ,
ತಮ್ಮನಿಗೇನೋ ಹೇಳ್ತಾ ಇದ್ದಿದ್ದು
ಎಲ್ಲೂ ನಿಲ್ಸಲ್ಲ.
ಇದು ನಿಮಿಷಾಂಬ
ಹೇಳ್ಬಾರ್ದು ಆಯ್ತಾ?
ಸರ್.
ಪಪ್ಪ ಹೇಳಿದ್ರು.
ನೋಡಿ ಅದು ನಿಮಿಷಾಂಬ ನೋಡ್ರಿ ಅಲ್ಲಿ,
ಇವಾಗ ಇಲ್ಲೇ ಎಲ್ಲ ಇಲ್ಲಿಂದ ದರ್ಶನ ಮಾಡ್ಕೊಂಬಿಡ್ರಿ ದೇವ್ರಕ.
ನೋಡಿ ಅಲ್ಲಿ ನಿಮಿಷಾಂಬ,
ಅಣ್ಣ ಅಲ್ಲೇ ಸ್ನಾನ ಮಾಡೋದು ನೋಡೋಣ. ಇಲ್ಲೇ ಡೈ ಹೊಡಿಯಲ್ಲ.
ಹಾ ಸರ್, ದೇವ್ರ ಸರ್, ದೇವ್ರ ಸರ್, ಹೋದ್ ಸರಿ ಬಂದ ನೀರು ಕಡಿಮೆ ಇತ್ತು, ಜಾಸ್ತಿ ಇತ್ತು.
ನಿಮಿಷಾಂಬ ಬಂತು ಇವತ್ತು ಮಳೆ.
ರೈಟ್.
ಇಲ್ಲಿಂದ ಅದಕ್ಕ ಇದು ಚಂದ್ರವನ ಚಂದ್ರಗಿರಿಗೆ ಎಷ್ಟು?
ಆಯ್ತು ಬಿಡಪ್ಪ, ಕೇಳು.
ಗೊತ್ತಿಲ್ಲ, ಚೆಕ್ ಮಾಡ್ಬೇಕು. ಇದು ಏನಣ್ಣ,
ಮಗ ಕಾಲು ಒದಿತಾ ಇದ್ದೀನಿ ಅವನಿಗೆ ನೋಡಿ, ಅಳ್ತಾವನ ಅವನು ಮತ್ತೆ
ಇಲ್ಲಿ ದೇವಸ್ಥಾನ ಐತಲ್ಲ, ಇಲ್ಲಿಂದ ಒಂದು ದೇವಸ್ಥಾನನ, ಈ ದೇವಸ್ಥಾನ ಇಲ್ಲಿಂದ ನೆಕ್ಸ್ಟ್ ದೇವರ ಸರ್, ಇಲ್ಲಿಂದ ನೆಕ್ಸ್ಟ್ ಇನ್ನೊಂದು ದೇವಸ್ಥಾನಕ್ಕೆ ಹೋದ್ರಲ್ಲಿ ಯಾವ ದೇವಸ್ಥಾನ ಅದು ಹೇಳೋ?
ಇಲ್ಲ ಹೇಳಪ್ಪ, ಅಣ್ಣ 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 ಬಿಡು, ನೀನು ಅಣ್ಣ ಬಿಡು. ಹಾಂ
ನೀರು ಹರಿಯೋ ಜಾಗ ಅದೇ, ನೀರು ಹರಿಯೋ ಜಾಗನೇ ಅಲ್ಲಿ ಗೋಶಾಲೆ ಎಲ್ಲ ಇತ್ತಲ್ಲ, ಎಲ್ಲಿ ಯಾವ ದೇವಸ್ಥಾನ ಅದ?
ಹಾಂ ಇದು
ಎಲ್ಲಿ ಸರಿ ಹೇಳಿ ಬರೋದದ ಸರ್?
ಅಲ್ಲೇ ಬಂತು ದೇವಸ್ಥಾನ
ಆ ದೇವಸ್ಥಾನ ಹತ್ರ ಒಂದು ಶೂಟಿಂಗ್ ನಡೆದದೆ ರವಿಚಂದ್ರನ್. ಆ ದೇವಸ್ಥಾನ
ಮನ್ಸಿಗೆ ಎಷ್ಟು ಸಮಾಧಾನ ಇದೆ.
ಇರ್ತಾರೆ, ಬರ್ತಾರೆ.
ದೇವ್ರ ದರ್ಶನ ಮಾಡ್ರೆ ಮನಸ್ಸಿಗೆ ಸಮಾಧಾನ ಆಗುತ್ತೆ ಸರ್, ರಿಲ್ಯಾಕ್ಸ್ ಆಗುತ್ತೆ ಮೈಂಡು.
ನೀವ್ ಒಂದ್ಸತಿ ಏನ್ ಮಾಡಿದ್ದ ಗೊತ್ತೇನಣ್ಣ? ನಾನು ಭರತಣ್ಣ ಸಿಕ್ಕು ಇನ್ನೊಂದಿಬ್ರು ಹುಡುಗರು ಬಂದಿದ್ವಾ, ಎಲ್ಲ ನೈಟು ಈಚೊಡೆ ಈಚೊಡೆ ಅವ್ನು ನಾನು ಇಳಿಸಿದ್ರು ನೈಟ್ 9:30 10 ಗಂಟೆಯಲ್ಲಿ.
ನೈಟು ನಾವು ಸೈಲೆಂಟಾಗಿ ಜೀಟು.
ನಾನು ಒಬ್ಬನೇ ಸ್ನಾನ ಮಾಡಿದೆ, ಇವ್ರು ಯಾರು ಬರ್ಲೇ ಇಲ್ಲ ಕೊನೆಗೆ.
ಸರಿ, ನಾನು ಮಾಡಿದ್ದೇನಾ? ನಾನು ಮಾಡಿದೆ.
ಇಲ್ಲ ಸರ್, ಸರ್ ಇಲ್ಲ, ನೀವು ಮಾಡಿಲ್ಲ.
ನೀವು ಮಾಡ್ಲಿಲ್ಲ ಸರ್, ನೀವು ಮಾಡೋದೇ ಇಲ್ಲ ಅಂದ್ರೆ ಫಸ್ಟ್ ಆಗ್ಲೇ.
ನೀವು ಫಸ್ಟೇ ಎತ್ಕಂತ ನಾವು ಮಾಡಲ್ಲ ಅಂದ್ರೆ.
ಬಾರಣ ಎಣ್ಣೋ ಎಣ್ಣೋ
ಅಲ್ಲೇ ಹೋಗೋಣ ಬಾ, ಅಲ್ಲಿ ಇಲ್ಲಿನ.
ಅಣ್ಣ ಬಾರಣ, ಇಲ್ಲಿ ಇಳ್ದು ಇಲ್ಲಿಂದ ನೋಡ್ಕೋಗೋಣ, ಏನ್ ಜಾರಲ್ಲ ನೀವು.
ಹ್ಞೂ, ಇಲ್ಲಿಂದ ಅಲ್ಲಿಗೆ ಹೋಗ್ಬೋದಲ್ಲ.
ಇಲ್ಲಿವರೆಗೆ ಬಂದಿದ್ದು ಇಲ್ಲೇ ಈಚೋರೆ ನಾನು ಆ ಜಾಗದಲ್ಲಿ.
ಸಖತ್ತಾಗಿತ್ತು ಅವತ್ತು ನೀರು. ಈಜು ಹೊಡೆಯಲ್ಲ ನಾನು, ನೀನು ಹೊಡಿತೀನಿ ಅಂತ ಸೀರಿಯಸ್ ಅಂತ.
ಮನೆಗೆ ಯಾವ್ರವ್ರು ಗುರುಗಳೇ? ತುಂಬ ಒಳ್ಳೇದು ಇಲ್ಲಿಗೆ ಬಂದರೆ. ಇದು ಏನೇ ನೀವು ಒಳ್ಳೇದಾದ್ಮೇಲೆ ಏನಾರು ತಗೊಬಂದು ಕೊಡ್ಬೋದು ತಾಯಿ ಹತ್ರ. ಅಕ್ಕಿ, ಬೆಲ್ಲ, ಕೊಬ್ಬರಿ, ಕಾಯಿ. ಇದು ಶ್ರೀಚಕ್ರ ಅಂತ ತುಂಬ ಒಳ್ಳೆಯ ದೇವಸ್ಥಾನ ಇದು. ತಗೊಂಡೋಗಿ ಒಳ್ಳೇದು, ಹೋಗಿ ಬನ್ನಿ ಸರ್. ನಿಮಿಷಾಂಬ ದೇವಸ್ಥಾನ ಅಂತ ಸ್ವಾಮಿಯವರೇ. ಸ್ವಾಮಿಯವರೇ, ಇಲ್ಲಿಂದ ಹತ್ರ ಸ್ವಾಮಿ, ಈ ಸುತ್ತಮುತ್ತ ಹಳ್ಳಿಯಿಂದಲೂ ಹತ್ರ ಸ್ವಾಮಿ ಇದು. ಮಂಡ್ಯ ಜಿಲ್ಲೆ ಸ್ವಾಮಿ, ತಲ್ಲ ಗಂಜಾಮ್ ಕೊಡ್ಲಾಯ್ತಂತ ಗುರುಗಳೇ.
ಅಣ್ಣ ಇಷ್ಟೆಲ್ಲ 20 ರೂಪಾಯಿ ತಗೊಳ್ಳಿ ಅಣ್ಣ, 20 ರೂಪಾಯಿ ತಗೋಣ ಅಣ್ಣ, 20 ರೂಪಾಯಿ ಅಣ್ಣ ತಗೊಳ್ಳಿ ಅಣ್ಣ.
ಪೂಜೆ ಮಾಡಿಸ್ತಾ ಅಲ್ಲಿ ದರ್ಶನ. ಏನ್ ಕಟ್ಟಿ ಹೇಳೋದು? ಹಾ, ಏನಕ್ಕ ನಾವಿಲ್ಲೆಲ್ಲ ತಗೊಂಡು ಬರೋಣ, ಡೈರೆಕ್ಟಾಗಿ ತಗೊಂಡು.
ಅಲ್ಲ, ನೀವು ಭಕ್ತಿಯಲ್ಲಿ ಭಕ್ತಿದ್ದು ನಡಿ, ಹಿಂಗಿಂದ ಆ ಕಡೆಯಿಂದ ಅನ್ಕೋತದೆ, ಹಿಂಗಿಂದ ನಡೆಯಮ್ಮ.
I don't mean no disrespect, but no way. I can't listen to you, I do this my own way. This is not the game, no, I don't play. And you wasn't game before, so.